ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನಾನು ಇವತ್ತು ಇದು ಹಾವೇರಿ ಜಿಲ್ಲೆ ಅಲ್ಲ?
ಹಾವೇರಿ ಜಿಲ್ಲೆ, ಹಿರೇಕೆರೂರು ತಾಲೂಕು, ಚಿಕ್ವಾಣತಿ ಗ್ರಾಮ,
ಹಾವೇರಿ ಜಿಲ್ಲೆ, ಹಿರೇಕೆರೂರು ತಾಲೂಕು, ಯಾವುದು ಚಿಕ್ಕೋಣತಿಯಲ್ಲಿದ್ದೀನಿ. ಯಾರ ತೋಟ ಇದೆ ಹೆಸರು?
ಶೇಖರಗೌಡ ಪಾಟೀಲ್,
ಶೇಖರ್ ಗೌರ ಪಾಟೀಲ್ ಅಂತ ಅವ್ರದ್ದು. ಅವರು ಇರೋದು ಹಾವೇರಿಯಲ್ಲಿ. ನಾನು ಇರೋದು ಶಿರಾಳಕೊಪ್ಪ, ಶಿವಮೊಗ್ಗ ಜಿಲ್ಲೆ, ಶಿಕಾರ್ಪುರ ತಾಲೂಕು. ಇವರು ನಮ್ಮೂರು ಹುಡುಗರೆ, ಸದ್ಯ ತಡಗಣಿ ಊರರ. ಹೆಸರು ಸರ್ ನಿಮ್ಮದು?
ಶರಣಕುಮಾರ್ ಅಂತೇಳಿ.
ಶರಣ್ ಕುಮಾರ್ ಅಂತ. ಅವರೇ ಇದು ನೋಡ್ಕೊಳ್ತಾ ಇದ್ದಾರೆ. ಅವರು ಕಾರ್ಯನಿಮಿತ್ತ ಅಂದರೆ ಕೆಲಸ ಡ್ಯೂಟಿಯಲ್ಲಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಬಟ್ ಅವ್ರು ಕರೆದ ನಾನು ಬರೋಕ್ಕಾಗಿಲ್ಲ. ಬಟ್ ನನ್ನ ಟೈಮಿಂಗ್ ಸಿಕ್ಕ ಬಂದಿದ್ದೀನಿ. ಬಟ್ ಅವ್ರು ಏನಪ್ಪ ಅಂದ್ರೆ, ನಾನು ಇದ್ರೇನು ಬಿಟ್ಟರೆ ನಮ್ಮ ಹುಡುಗ ಇರ್ತಾನೆ, ನೋಡ್ಕೊಂಡು ಹೋಗ್ರೆ ಅದು ಏನು ಪರಿಸ್ಥಿತಿ ನೋಡ್ರಿ ಅಂದ್ರೆ ಅದಕ್ಕೆ ಬಂದಿದ್ದೀನಿ. ಭಾಳ ಕರಿತಾ ಇದ್ರು ಅವ್ರು ನನಗೆ. ಇದು ಆ್ಯಕ್ಚುಲಿ 15-20 ಏನಾತನ ಅವರು ಒಂದು ಕರೆಯಕತ್ತಿ. ನಾನು ಇವತ್ತು ಫ್ರೀ ಮಾಡ್ಕೊಂಡು ಬಂದಿದ್ದೀನಿ.
ಹೌದಣ್ಣ.
ಶರಣ್ ಅವರೇ, ಎಷ್ಟು ಎಕರೆ ಐತಿ ಇದಕ್ಕೆ ಫಲಕ್ಕೆ ಬರೋದು?
ಹಾಂ, 2 ಎಕರೆ 20 ಗುಂಟೆ, 2.5 ಎಕರೆ, 2.5 ಎಕರೆ.
2 ಎಕರೆ 20, 2.5 ಎಕರೆ. ಎಷ್ಟು ಕ್ವಿಂಟಲ್ ಅಡಿಕೆ ಆಗೈತೆ?
60 ಕ್ವಿಂಟಲ್ ಆಗಿದೆ ರೀ.
60 ಕ್ವಿಂಟಲ್ ಆಗೈತೆ.
ಹ್ಞೂ,
ಎಷ್ಟು ವಯಸ್ಸು ಇದಕ್ಕೆ?
25 ವರ್ಷದ ತೋಟ ರೀ ಈಗ.
25 ವರ್ಷದ.
ಹ್ಞೂ, ಮಧ್ಯೆ
ಮಧ್ಯೆ ಮಧ್ಯೆನೂ ಇದಾವೆ. ಯಾವ ವರ್ಷದ ಮಧ್ಯೆ ಇರೋದು? ಒಂದು 7-8 ವರ್ಷನಾ?
7 ವರ್ಷದ ಗಿಡ ರೀ ಅದು.
ಹಾಂ, 7 ವರ್ಷದ ಗಿಡ ಮತ್ತು 20 ವರ್ಷದ ಗಿಡ ಅಲ್ವಾ?
ಹೌದಣ್ಣ, ಹೌದಣ್ಣ.
ಅಂದರೆ ಎಲ್ಲವೂ ಮೆಚುರಿಟಿ ಬಂದ 3 ವರ್ಷದ ಮೇಲೆ ಎಲ್ಲ ಗಿಡನೂ ಕಾಯಿ ಬಿಡ್ತವೆ.
ಹಾಂ, ಕಾಯಿ ಬರ್ತದೆ. ಅಲ್ಲಿ 3.5 ಎಕರೆ ಲೆಕ್ಕಣ್ಣ.
ಆದರೆ ಹಾಂ, 3.5 ಲೆಕ್ಕ ಕೌಂಟ್ ತಗೊಂಡ್ರೆ. ಯಾಕಂದರೆ ರೈತ ಬಾಂಧವರೇ ನೋಡಿ ಏನಾಗ್ತತೆ ಅಂತಂದರೆ, ನೀವು ವಿಡಿಯೋ ನೋಡ್ಬೇಕು ನನ್ನ ನೋಡೋಕ್ಕಿಂತ. ಅಲ್ಲಿ ಒಳಗಡೆ ಹೆಂಗೆ ರೆಕಾರ್ಡಿಂಗ್ ಅಂತ ನೋಡಿ. ಇಲ್ಲಿ ಏನಾಗೈತೆ ಅಂದರೆ ನಂಬರ್ ಆಫ್ ಪಾಪ್ಯುಲೇಷನ್ನು ನೀವೇನು ಹತ್ತತ್ರ ಹತ್ತತ್ರ ಮಾಡಿದ್ದಾರೆ. ಈ ಗಿಡಗಳೆಲ್ಲ ಹತ್ತತ್ರ ನಿಮಗೆ ಕಾಣ್ತದೆ. ಆ ತೋಟ ತೋರಿಸಿ ಒಂದ್ಸರಿ ಹೆಂಗೆ ಹತ್ತತ್ರ ಹತ್ತತ್ರ ಮಾಡಿದ್ ಕಾಣ್ತದೆ. ಸೊ ಅವಾಗ ಏನಾಗ್ತೈತಿ ಅಂತ ಅಂದರೆ, ರೋಗಗಳು ನಾವು ಸರಿಯಾಗಿ ಔಷಧಿಗಳನ್ನು ಈ ಕಡೆ ಔಷಧಿಯನ್ನು ಸಿಂಪಡಣೆ ಮಾಡೋಕ್ಕಾಗಲಿಲ್ಲಪ್ಪ ಅಂದರೆ ರೋಗ ಹತ್ತತ್ರ ಇರೋದ್ರಿಂದ ಬೇಗ ಪ್ರಸಾರ ಆಗ್ತದೆ.
ಹೌದು,
ಮತ್ತು ಇದು ಎರೆಮಣ್ಣಲ್ವ ಶರಣವ್ರೆ?
ಹೌದಣ್ಣ, ಹೌದಣ್ಣ,
ಎರೆಮಣ್ಣಿನ ನೆಲ. ಇದು ಕೂಡ ರೈತರಿಗೆ ನೋಡ್ತಕ್ಕಂಥ ಉಪಯುಕ್ತ ಮಾಹಿತಿ ಆಗ್ತತೆ. ಏನು ಸಮಸ್ಯೆ ಆಗೈತಿ ಇದು, ಯಾಕೆ 68 ಕ್ವಿಂಟಲ್ ಆಗೈತೆ?
ಹೌದಣ್ಣ,
ನನ್ನ ಲೆಕ್ಕದಲ್ಲಿ ಒಂದು 3 ಎಕರೆ ಅಂದರೆ ಕಡಿಮೆ ಅಂದರೆ ಒಂದು 250 ಕ್ವಿಂಟಲ್ ಆದರೂ ಆಗ್ಬೇಕಾಗಿತ್ತು.
ಹೌದಣ್ಣ, ಹೌದಣ್ಣ,
ಬೇಡ ಹೋಗ್ಲಿ, ಒಂದು 200 ತಗೊಳಪ್ಪ, ಏನೂ ಬೇಡ, ಸುಮ್ಮನೆ ಕೊಯ್ಕೊಂಡ್ರು ಒಂದು 200 ಕ್ವಿಂಟಲ್ ಆಗ್ಬೇಕಾಗಿತ್ತು, ಏನೂ ಬೇಡ ಅಂದರೂ ಕೂಡ.
ಹೌದಣ್ಣ. ಹ್ಞೂ
ಯಾಕೆ ಇದು 68 ಕ್ವಿಂಟಲ್ ಆಯ್ತು ಅಂದರೆ ನೋಡಿ ಇಲ್ಲಿ ಏನು ಕಾಣಿಸ್ತದೆ ನಾನು ಹೇಳ್ತೀನಿ ಬರ್ರಿ ಈ ಕಡೆ ನೋಡೋಣ. ನೋಡಿ ಇಲ್ಲಿ ಸಣ್ಣ ತೋಟ ಇದೆ ನೋಡಿ. ಇಲ್ಲಿ ಇದೆಲ್ಲ ಇದೇನು ಶೇಡಿಂಗ್ ಆಗಿರೋದು ಕಾಣ್ತೈತೆ. ಇದು ಎಲೆ ಚುಕ್ಕೆ ರೋಗನೂ ಕಾಣ್ತೈತೆ ಇದ್ರಾಗೆ.
ಹ್ಞೂ ಅಣ್ಣ,
ಆಲ್ಮೋಸ್ಟ್ ಆಲು ಎಲೆ ಚುಕ್ಕೆ ರೋಗ ವರ್ಷದ 365 ದಿನನೂ ಅಡಿಕೆ ಗಿಡಗಳಲ್ಲಿ ಇದ್ದೇ ಇರ್ತತೆ.
ಹ್ಞೂ,
ಮತ್ತು ಇದು ಇದರಲ್ಲಿ ಕೂಡ 3 ರೀತಿ ಶಿಲೀಂಧ್ರಗಳು ಬರ್ತವೆ. ಇಲ್ಲಿ ಕಣ್ಣಿಗೆ ಕಾಣ್ತಕ್ಕಂಥ ಶಿಲೀಂಧ್ರ ಯಾವುದು ಅಂತಂದರೆ ಕೊಲೆಟ್ರಿಕಮ್ ಇರ್ತಕ್ಕಂಥ ಒಂದು ಏನು ಗ್ಲೈಸೋಸ್ಪಾರ್ಡಿ ಇರ್ತಕ್ಕಂಥ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಿಲೀಂಧ್ರ ಇದು.
ಹ್ಞೂ,
ಈ ಶಿಲೀಂಧ್ರ ಏನು ಮಾಡ್ತದೆ ಅಂದರೆ ಎಲೆಗಳ ಮೇಲೆ 60% ಇದ್ದರೆ ಈಗ ಹಿಂಗಾರ ಬಿಡಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಆ ರೋಗ ಎಲೆಗಳ ಮೇಲೆ ಇದ್ದಾಗ, ಸೋಗೆಗಳ ಮೇಲೂ ಇದ್ದಾಗ, ಮತ್ತು ಕಾಂಡದ ಮೇಲೂ ಇದ್ದಾಗ, ಮತ್ತು ಹಿಂಗಾರಕ್ಕೂ ಬರೋದೇನು ದೊಡ್ಡದೇನಲ್ಲ, ಇಡೀ ದೇಹದಲ್ಲಿ ಐತೆ ಅಂತ ಅಂದರೆ ಅದು ಒಂದು ಭಾಗನೇ ಹಿಂಗಾರಕ್ಕೂ ಬರ್ತದೆ.
ಹೌದಣ್ಣ, ಹೌದು, ಹ್ಞೂ,
ಹಿಂಗಾರಕ್ಕೆ ಬಂದು ಏನು ಹಾಳು ಮಾಡ್ತತೆ ಅಂತ ಅಂದರೆ ಅದನ್ನು ನಾನು ತೋರಿಸಿ ಹೇಳ್ತಾ ಹೋಗ್ತೀನಿ. ಅದ್ರದ್ದು ಆ ಟಾಪಿಕ್ ಅದು ಮುಂದೆ ನೋಡೋಣ. ನೋಡಿ ಇಲ್ಲಿ ಏನಾಗೈತೆ ಅಂದರೆ ಈ ಮಣ್ಣು ಫುಲ್ಲು ಇದು ಎರೆಮಣ್ಣು ಕಾಣಿ ತೋರಿಸಿ, ಎರೆಮಣ್ಣು ಇದೆಲ್ಲ, ಹೌದಾ?
ಸರಿ, ಹೌದಣ್ಣ,
ಸಾಕುಡಿ ಕಾಣ್ತೈತಿ ಈ ಕಡೆ ಹಿಡಿದು ಎರೆಮಣ್ಣಿದು. ಈ ಎರೆಮಣ್ಣು ಹೆಂಗೆ ಅಂತ ಅಂದರೆ ಮಣ್ಣಿನ ಕಣಗಳ ರಚನೆ ಅಂದರೆ ಅಂಟಂಟದ ಮೈದಾ ಹಿಟ್ಟು ಥರ ಮಣ್ಣಿನ ಕಣಗಳ ರಚನೆ ಹತ್ತತ್ರ ಇರ್ತತೆ ಫುಲ್ಲು.
ಹೌದಣ್ಣ.
ಹತ್ತತ್ರ ಇದ್ದಾಗ ಏನಾಗ್ತತೆ ಅಂದರೆ ಮೇಲಿಂದ ನೀರಿನ ಹನಿ ಬೀಳ್ತಾ 365 ದಿನ ಬೀಳ್ತವೆ. ಅಂದರೆ ಮಳೆಗಾಲದಲ್ಲಿ ಬಿದ್ದೇ ಬೀಳ್ತತೆ.
ಹೌದು. ಹ್ಞೂ.
365 ದಿನ ಬೀಳಲ್ಲ ಅಂತ ಅಂದ್ರೆ ಮಳೆಗಾಲದಾಗ ಯಾವಾಗ ಇರ್ತತೆ ಬೀಳ್ತತೆ.
ಹ್ಞೂ.
ಜೆಟ್ ನೀರು ಹೊಡೆಯೋದ್ರಿಂದ ಬಿದ್ದೇ ಬೀಳ್ತತೆ.
ಹ್ಞೂ.
ಅಲ್ಲಿ 365 ದಿನನೇ ಆಯ್ತು. ಮೇಲಿಂದ ಕೆಳಗೆ ಮಳೆಗಾಲದಾಗ ಬಿದ್ದರೆ ನಾವು ಬೇಸಿಗೆ ನೀರು ಜೆಟ್ ನೀರು ಹೊಡಿತೀವಿ, ಅಲ್ಲಿಗೆ ಅದು ನೀರು ಬೀಳ್ತತೆ. ಅಲ್ಲಿ ನೀರು ಬೀಳ್ತಕ್ಕಂದ್ರೆ 365 ದಿನ ಆಯ್ತು.
ಹೌದಣ್ಣ.
ಓಕೆ, ಗುಡ್, ಆಯಿತು.
ಹ್ಞೂ.
ನೆಕ್ಸ್ಟ್ ಮತ್ತೆ ಇನ್ನೊಂದು ಏನಂದ್ರೆ ಹಾಯಿ ನೀರು ಮಾಡ್ತೀವಿ ನಾವು, ನೀರು ನಿಂತು ನಿಂತು.
ಹೌದಣ್ಣ.
ಮತ್ತೆ ಇಲ್ಲಿ ಹೊಲಗಳ ಗದ್ದೆ ಇದ್ರಾಗೆಲ್ಲ ಓಡಾಡ್ತೀವಿ, ಬೇಸಾಯ ಮಾಡೋದಲ್ಲ, ಹೌದಾ?
ಹೌದು. ಹ್ಞೂ ಅಣ್ಣ.
ಅದು ಏನೋ ಕಲ್ಟಿವೇಟರ್ ಮಾಡ್ತೀವಿ, ಕಲ್ಟಿವೇಟ್ ಸಾರಿ ಯಾವುದು ರೋಟ್ರಿ ಹೊಡಿತೀವಿ.
ಬರೇ ರೂಟ್ರು.
ಒಂದು ನೀರಿನ ಹನಿಗಳು ಬೀಳೋದ್ರಿಂದ, ಒಂದು ಓಡಾಡೋದ್ರಿಂದ, ಇನ್ನೊಂದು ರೋಟ್ರಿ ಹೊಡೆಯೋದ್ರಿಂದ, ಆಮೇಲೆ ನೀರು ಹಾಸೋದ್ರಿಂದ.
ಹ್ಞೂ ಅಣ್ಣ. ಹೌದಣ್ಣ.
ಇವು ನಾಲ್ಕು ವಿಧ ಬಿಟ್ಟು ಮತ್ತೇನು ಮಾಡಲ್ಲ ನಾವು, ಅಲ್ವಾ?
ಹೌದಣ್ಣ. ಹೌದಣ್ಣ.
ಈ ನಾಲ್ಕು ವಿಧದಲ್ಲೂ ಕೂಡ ಏನಾಗ್ತತಿ ಅಂತ ಅಂದರೆ ಮಣ್ಣು ತುಳಿತಕ್ಕೆ ಒಳಗಾಗ್ತತಿ, ಗಟ್ಟಿ ಆಗ್ತತಿ.
ಹೌದಣ್ಣ. ಹ್ಞೂ ಅಣ್ಣ.
ಗಟ್ಟಿ ಆದಾಗ ಏನಾಗ್ತತಿ, ಉಸಿರಾಟ ಬೇರುಗಳು ಕಟ್ತತಿ ಅಡಿಕೆ ಮರದ್ದು.
ಹೌದಣ್ಣ.
ಆವಾಗ ಏನಾಗ್ತದೆ, ಬೇರು ಸರಾಗವಾಗಿ ಬೆಳೆಯೋದಕ್ಕೆ ಆಗಲ್ಲ.
ಹ್ಞೂ ಅಣ್ಣ.
ಆವಾಗ ಏನಾಗ್ತತಿ, ಬೇರೆ ಸರಿಯಾಗಿ ಬೆಳೆಯೋಕೆ ಆಗಲ್ಲ ಅಂದಮೇಲೆ ಫುಡ್ ತಗೊಳ್ಳೋದು ಆಗಲ್ಲ ಅದಕ್ಕೆ.
ಹ್ಞೂ ಅಣ್ಣ.
ಆಮೇಲೆ ಸರಿಯಾದ ಟೈಮಲ್ಲಿ ಸರಿಯಾದ ಔಷಧಿನೂ ಮೇಲ್ಗಡೆ ಸಿಂಪಡಣೆ ಮಾಡಲ್ಲ.
ಹೌದು.
ಆವಾಗ ಏನಾಗ್ತತಿ ಅಂತಂದರೆ ಅದು ಹಿಡಿಮುಂಡೆ ರೋಗಕ್ಕೆ ಕನ್ವರ್ಟ್ ಆಗ್ತತಿ.
ಹ್ಞೂ ಅಣ್ಣ.
ಇವು ವರ್ಷಕ್ಕೆ ಎಷ್ಟು ಗಿಡ ಹೋಗ್ತದವು ರೀ?
50 ಗಿಡ ಅಂತೂ ಕನಿಷ್ಠ ಹೋಗ್ತಾವಣ್ಣ ಒಂದು ವರ್ಷಕ್ಕೆ.
ಹಾಂ, ಒಂದು 50 ಗಿಡ, ಒಂದು 30ರಿಂದ 50 ಗಿಡ ತಗೊಳ್ಳೋಣಪ್ಪ, ಮಿನಿಮಮ್ 30, 50 ಮ್ಯಾಕ್ಸಿಮಮ್ ಮಾಡೋಣ ನೋಡಿ, ಅಷ್ಟು ಗಿಡಗಳು ಹೋಗ್ತವೆ.
ಹೌದಣ್ಣ. ಹ್ಞೂ.
ಆ ಹೋಗೋದಕ್ಕೆ ಕಾರಣನೇ ಇದು ಹಿಡಿಮುಂಡಿಗೆ ರೋಗ. ಸಕಾಲದಲ್ಲಿ ಸರಿಯಾಗಿ ಶಿಲೀಂಧ್ರನಾಶಕಗಳು, ಕೀಟನಾಶಕಗಳನ್ನು ಅದಕ್ಕೆ ಸಪ್ಲೈ ಬಂದು ಸಿಂಪಡಣೆ ಮಾಡದೇ ಇರೋದು, ಅದಕ್ಕೆ ನ್ಯೂಟ್ರಿಷನ್ ಎಲೆಗಳ ಮೇಲಾಗಲಿ ಅಥವಾ ಬುಡದ ರೂಪದ ಮುಖಾಂತರನಾದರೂ ಅದಕ್ಕೆ ಗಿಡಕ್ಕೆ ಸಿಗದೇ ಇರ್ತಕ್ಕಂಥ ವಾತಾವರಣ ಕ್ರಿಯೇಟ್ ಆದಾಗ ಇದು ಹಿಡಿಮುಂಡಿಗೆ ರೋಗ ಆಗಿ ಅದು ಕಾಲಕ್ರಮೇಣ ಸುಳಿಕೊಳೆ ರೋಗಕ್ಕೆ ಕನ್ವರ್ಟ್ ಆಗ್ತದೆ. ಸೊ ಅದು ಇದ್ರದ್ದು ಒಂದು ಏನಂತ ಅಂದರೆ ನ್ಯೂನ್ಯತೆಗಳು ಇವೆಲ್ಲ ಹಿಂಗೆ ಮಾಡೋದು. ಇದನ್ನೆಲ್ಲ ನಾನು ಏನು ಹೇಳೋದಲ್ಲ, ಅದನ್ನು ಸರಿ ಮಾಡ್ಕೊಳ್ಬೇಕು. ಹೆಂಗೆ ಸರಿ ಮಾಡ್ಕೊಳ್ಳೋದು ಅಂತ ಅಂದರೆ ಬೇಸಾಯ ಮಾಡಿ. ಬೇಸಾಯ ಮಾಡಿದಾಗ ಏನಾಗ್ತೈತೆ, ಕಲ್ಟಿವೇಟರ್ ಮಾಡಿ, ಬಲರಾಮ್ ಹೊಡೀರಿ. ಹೊಡೆಯೋದ್ರಾಗ ಏನಾಗ್ತತೆ ಅಂದರೆ ಮಣ್ಣು ಫ್ರೀ ಆಗ್ತತೆ, ಗಾಳಿ ಬೆಳಕು ಆಡ್ತತೆ. ಅದರಿಂದ ಏನಾಗ್ತತೆ ಅಂತಂದರೆ ಗಿಡಗಳು ಚೆನ್ನಾಗಿ ಫುಡ್ ಗೊಬ್ಬರ ಹಾಕಿದಾಗೆ ಸೂಕ್ತವಾದ ಗೊಬ್ಬರವನ್ನು ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಹಾಕ್ಕೊಟ್ಟಾಗ ಪೋಷಕಾಂಶಗಳು ಸರಿಯಾಗಿ ತಗೊಳ್ತತೆ, ಮತ್ತು ಹಿಡಿಮುಂಡಿಗೆ ರೋಗ ಹೋಗ್ತತೆ. ಆ ಗಂಡುಗಳ ಅಂತರ ಕುತ್ತಿಗೆಯಲ್ಲಿ ದೂರ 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 ಬರಕತ್ತಂದ್ರೆ ಹಿಡಿಮುಂಡಿಗೆ ರೋಗ ಹೋಯ್ತು ಅಂತ ಅರ್ಥ. ಆಮೇಲೆ ಹ್ಯಾಡ ಹಿಂಗಿರೋ ಹಿಂಗೆ ಬಿಚ್ಕೊಳ್ಬೇಕು ನೀಟಾಗಿ, ಅಲ್ಲಿ ಹಿಡಿಮುಂಡಿಗೆ ರೋಗ ಹೋಯ್ತು. ಇದಕ್ಕೆ ಇದು ಸೊಲ್ಯೂಷನ್ ಆಗ್ತದೆ.
ಹ್ಞೂ ಅಣ್ಣ.
ಮತ್ತು ಇದಕ್ಕೆ ಪರಿಹಾರ ವ್ಯವಸ್ಥೆ ಏನು ಮಾಡಬೇಕು? ಪರಿಹಾರ ವ್ಯವಸ್ಥೆ ಅಂದರೆ ಅದೇ ಉಳುಮೆ ಮಾಡೋದು ಮಾಡಿ, ಆಮೇಲೆ ಸೂಕ್ತವಾದ ಶಿಲೀಂಧ್ರನಾಶಕಗಳು, ಮತ್ತು ಅದ್ರಾಗೆ ನಾವು ಕೆಳಗಡೆ ಮೇಲ್ಗಡೆ ಔಷಧಿ ಇರೋದು ಏನೋ ರೋಗ ಇರೋದ್ರಿಂದ ಮೇಲ್ಗಡೆನೂ ಔಷಧಿ ಕಂಪಲ್ಸರಿ ಹೊಡಿಲೇಬೇಕು.
ಹ್ಞೂ. ಹ್ಞೂ. ಹ್ಞೂ ಅಣ್ಣ.
ಎಲ್ಲ ರೈತರು ವರ್ಷಕ್ಕೆ ಒಂದು ಎರಡು ಸರಿನಾದರೂ ಅಕ್ಟೋಬರು ಸಾರಿ ನವಂಬರು ಅಥವಾ ಡಿಸೆಂಬರು ಈ ನಡುವೆ ಯಾವಾಗಾದರೂ ಒಂದು ಸರಿ ಕಂಪ್ಲೀಟಾಗಿ ಹೊಡಿಬೇಕು.
ಹ್ಞೂ.
ಮೇ ಜೂನು ಅವಾಗ ಒಂದ್ಸತಿ ಕಂಪ್ಲೀಟಾಗಿ ಹೊಡಿಬೇಕು.
ಹ್ಞೂ.
ಅದ್ರ ನಡುವೆ ಏನಾದರೂ ಹಿಂಗಾರ ಉದುರ್ತಾ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ ಸಿಂಪಡಣೆ ಮಾಡಬೇಕು.
ಸರಿ ಅಣ್ಣ.
ಗೊಬ್ಬರ ಹಾಕೋದಕ್ಕೂ ಮತ್ತು ಔಷಧಿ ಹೊಡೆಯೋದಕ್ಕೂ ಏನು ಡಿಫ್ರೆನ್ಸು, ಯಾವ್ದು ಬೇಗ ರಿಸಲ್ಟ್ ಬರ್ತದೆ? ಔಷಧಿ ಸಿಂಪಡಣೆ ಮಾಡೋದು ಬೇಗ ಫಲಿತಾಂಶ ಬರ್ತದೆ. ಒಂದು ರೋಗ ಹರಿತದೆ, ಹುಳದ ಬಾಧೆ ಕೀಟದ ಬಾಧೆ ಕಡಿಮೆ ಆಗ್ತದೆ.
ಹ್ಞೂ. ಹ್ಞೂ.
ನ್ಯೂಟ್ರಿಷನ್ ಅದ್ರಾಗೆ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಏನಾಗ್ತದೆ ಅಂತ ಅಂದರೆ ರೋಗನೂ ಹರಿತು, ಗಿಡನೂ ಇಂಪ್ರೂವ್ಮೆಂಟ್ ಆಯ್ತು, ಮತ್ತು ಕೆಳಗಡೆ ಗೊಬ್ಬರನೂ ತಗೊಂಡದ್ದು ಚೆನ್ನಾಗಿ ಆಗ್ತದೆ.
ಹ್ಞೂ.
ಅಂಗಡಿಗಳಿಗೆ ಬಂದು ಶರಣವ್ರು ಏನು ಹೇಳ್ತಾರೆ ಅಂದ್ರೆ ರೈತರು ಭಾಳ ಜನ ಹಿಂಗೆ ಎಲೆಗಳು ಭಾಳ ಹಾಳಾಗಿರ್ತವೆ, ಗೊಬ್ಬರ ಕೊಡ್ರಿ ಗೊಬ್ಬರ ಹಾಕ್ತೀನಿ ಅಂತಾರೆ.
ಹ್ಞೂ ಅಣ್ಣ. ಹ್ಞೂ. ಹ್ಞೂ.
ತಪ್ಪಪ್ಪ, ಹಂಗೆ ಮಾಡಬಾರ್ದು. ಯಾಕಂದರೆ ಎಲೆಗಳಿಂದನೇ ಫೋಟೋಸಿಂಥಸಿಸ್ ಆಗಿಬಿಟ್ಟು ಫುಡ್ಡನ್ನು ತಯಾರಿಸೋದು. ಅದು ಎಲೆನೇ ಸರಿ ಇಲ್ಲ ಅಂದ್ರೆ ಬುಡದಾಗ ಗೊಬ್ಬರ ಹಾಕಿ ಏನು ಮಾಡ್ತೀವಿ ಅಲ್ವಾ?
ಹೌದಣ್ಣ. ಹೌದಣ್ಣ.
ಅದಕ್ಕೆ ಎಲೆ ಸರಿ ಮಾಡ್ಕೊಂಡು ಆಮೇಲೆ ನೀವು ಗೊಬ್ಬರ ಕೊಟ್ಟರೆ ಗಿಡ ತಗೊಳ್ತದೆ ಅಲ್ವಾ?
ಹ್ಞೂ. ಹ್ಞೂ.
ಇದರಲ್ಲಿ ಇಷ್ಟು ಮಾಹಿತಿ ಸಮಗ್ರ ಕರೆಕ್ಟಾಗಿ ಸಿಕ್ತು ಅಂತ ಅನ್ಕೊಳ್ತೀನಿ, ಹೌದಾ? ಅದನ್ನ ಹಂಗೆ ಮ್ಯೂಟ್ ಮಾಡ್ಕೊಳ್ಳಿ, ಇಲ್ಲ ಕಟ್ ಮಾಡಿ ಅದು.